Audio Jungle.
ಹಿಂದೆ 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 ಬನ್ನಿ. साथ में लो, साथ में लो, साथ में आओ, साथ में चाट।
आ जाओ।
सलीम। हेलो। ओके।
चामराजपेट।
ओके।
खड़ा खड़ा वैसा चकला सा जरा सामने होगा।
Birthday है, लोग इतने विशेष करें, क्या बोलना चाहिए?
क्या भी नहीं, आदमियों की चाहत मोहब्बत से आपको बर्थडे मैं विश करना, ये सेलिब्रेट करना नहीं चाहता था। मैं भी ज़रा अजमेर को जाने का इरादा रखा था। बहुत पूरे फ्रेंड्स लोग, हमारे बड़े भाई पूरे मिलको क्या करें, नहीं अब बार सेलिब्रेट करना चाहिए, छोड़े तो नहीं होता अगर को बोल को पूरे भाई को हमारे दोस्त भाई, हमारे स्टेट वाइस चेयरमैन आई, वही हमारे डिस्ट्रिक्ट चेयरमैन ही, हमारे सीनियर यासीन साहब उन्हों ही, सुहेल साहब ही, सब सब मिलको सेलिब्रेट करेंगे अगर को बोल को बहुत खुशी से सेलिब्रेट करें।
ಸ್ಕೆಡ್ಯೂಲಿಂದ ಸ್ವಲ್ಪ ಟೈಮ್ ತೊಗೊಂಡು ಇವ್ರ ಪ್ರೀತಿಗೋಸ್ಕರ ಇಷ್ಟು ದೂರ ಬಂದು ಇವ್ರನ್ನ ವಿಶ್ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಲೀಡರ್ಸ್ ಇದ್ದಾರಲ್ಲ, ಜಮೀರ್ ಅಹಮದ್ ಖಾನ್ ಸಾಹೇಬರು, ಅಲ್ತಾಫ್ ಬೈ ಅಂತ ಮಠಕ್ಕೆ ಇವರು ಬೆಳೀಲಿ ಅಂತ ಒಂದು ಮನ್ಸಾರೆ ಪ್ರೇ ಮಾಡ್ತೀವಿ.
ಸರ್, ಫೈರೋಕ್ ಫೈರೋಜ್ ಖಾನ್ ಅಂದ್ರೆ ಚಾಮರಾಜಪೇಟೆ ಜನ ಪ್ರೀತಿ ಮಾಡ್ತಾರೆ, ಏನ್ ಹೇಳ್ತೀರಾ ಸರ್?
ಸರ್, ಫೈರೋಜ್ ಖಾನ್ ಅಂದರೆ ಇವರು ಸೋಷಿಯಲ್ ವರ್ಕ್ ಮಾಡಿದ್ದಾರೆ ನಮ್ಮಣ್ಣ. ಆಮೇಲೆ ಬಡವರಿಗೆ ಹೆಲ್ಪ್ ಮಾಡ್ತಾರೆ, ನಮ್ಮಂಥವ್ರಿಗೆ ಯುವಕರಿಗೆ ಭಾಳ ಸಹಾಯ ಮಾಡ್ತಾರೆ.
ಸರ್ ಹೇಳಿ ಸರ್, ಸರ್ದು ಬರ್ಡೇ ಇದೆ.
ಸರ್, ಇವತ್ತು ಬರ್ತ್ಡೇ ಇದೆ, ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡಿದ್ದಾರೆ, ತಾವು ಅದರ ಬಗ್ಗೆ ಏನು ಹೇಳ್ತೀರಾ ಸರ್?
ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷರಾದಂತಹ ಮಾನ್ಯ ಫೈರೋಜ್ ಖಾನ್ ಅವರ ಹುಟ್ಟುಹಬ್ಬದ ಆಚರಣೆ ಇವತ್ತು ಬಹಳ ವಿಜೃಂಭಣೆಯಿಂದ ಚಾಮರಾಜಪೇಟೆಯ ಒಂದು ಬಡಾವಣೆಯಲ್ಲಿ ಇವ್ರು ಮಾಡ್ತಾ ಇದ್ದಾರೆ. ಬಹಳ ಒಳ್ಳೆಯ ರೀತಿಯಲ್ಲಿ ಕಾರ್ಯಕ್ರಮ ಮೂಡಿ ಬಂದಿದೆ. ಬಹಳಷ್ಟು ಸ್ನೇಹಿತರು, ಅಭಿಮಾನಿಗಳು ಎಲ್ಲರೂ ಬಂದು ಅವ್ರನ್ನ ಶುಭಾಶಯವನ್ನು ಕೋರಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಅಲ್ಲಾ ಅವರಿಗೆ ಆಯುರ್, ಆರೋಗ್ಯ, ಆಯಸ್ಸು ಮತ್ತೆ ರಾಜಕಾರಣದಲ್ಲಿ ಬೆಳೆಯೋದಕ್ಕೆ ಎಲ್ಲ ರೀತಿಯ ಅವಕಾಶ ಮಾಡಿಕೊಡ್ಬೇಕು, ಅವರಿಗೆ ಶಕ್ತಿ ತುಂಬಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಅಲ್ಪಸಂಖ್ಯಾತ ಘಟಕದ ಇಡೀ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿಯ ಪರವಾಗಿ ಅವರಿಗೆ ಹಾರ್ದಿಕವಾದಂತಹ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಕೋರೋದಕ್ಕೆ ಬಯಸ್ತೇನೆ.
ನಿಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಸ್ನೇಹಿತರಾದ ಫೈರೋಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಮತ್ತೆ ನಮ್ಮ ಸ್ನೇಹಿತರು ಇಲ್ಲಿ ಬೆಂಗಳೂರು ಸೆಂಟ್ರಲ್ ಒಂದು ಅಧ್ಯಕ್ಷರಾಗಿದ್ದಾರೆ, ಮೈನಾರಿಟಿ ಅಧ್ಯಕ್ಷ ಆಗಿದ್ದಾರೆ.
हाँ आओ पेंडल दली
ಇವರ ಚತುರತೆ ಆಲ್ವೇಸ್ ಬಡವ್ರ ಪರವಾಗಿದೆ.
एकला जरा अत्ती सलीम एड्रेस दला।
ಬಡವ್ರಿಗೆ ಆದಷ್ಟು ಇವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಇನ್ನೂ ಬಡವರಿಗೆಲ್ಲ ಸೇವೆ ಮಾಡಲಿ, ಇವರಿಗೆ ಒಳ್ಳೆ ಭವಿಷ್ಯ ಇದೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ. ನಮ್ಮ ಡಿ ಕೆ ಸಾಹೇಬರು ಮತ್ತು ಸಿದ್ದರಾಮಯ್ಯ ಸರ್ಕಾರ, ಸ್ಪೆಷಲ್ ಆಗಿ ನಮ್ಮ ಚಾಮರಾಜಪೇಟೆ ಶಾಸಕರಾದ ಜಮೀರಣ್ಣ ಅವರ ಅವರ ಆಶೀರ್ವಾದ ಇದೆ. ಅವರ ಆಶೀರ್ವಾದದಿಂದ ಮುಂದೆ ಇವಳು ಬೆಳೀತಾ ಬರಲಿ, ಒಳ್ಳೇದಾಗ್ಲಿ, ಇವರು ಬಡವ್ರ ಸೇವೆ ಮಾಡಲಿ, ಮತ್ತೆ ಪಕ್ಷದಲ್ಲಿ ಒಳ್ಳೆ ಬೆಳವಣಿಗೆ ತರಲಿ, ಪಕ್ಷಕ್ಕೆ ಒಳ್ಳೆ ಹೆಸರು ತರಲಿ. ಮತ್ತೆ ಅದ್ರ ಸಹ ಅದ್ರ ಜೊತೆಲಿ ಇವರಿಗೆ ಇವ್ರ ಫ್ಯಾಮ್ಲಿಗೆಲ್ಲ ಒಳ್ಳೇದಾಗ್ಲಿ, ಇವರಿಗೆ ಒಳ್ಳೆ ಆರೋಗ್ಯ ಕೊಡಲಿ ಅಂತ ಹೇಳ್ತಾ, ನಾನು ಒಬ್ಬ ಪಕ್ಷದ ಕಾರ್ಯಕರ್ತ, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ, ನಮ್ಮ ಸ್ನೇಹಿತರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇನ್ನೊಂದ್ಸಲ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೀನಿ. ನನ್ನ ಹೆಸರು Abdul Mujeeb, minority block president.
Thank you sir.